ನಮಸ್ಕಾರ, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ಕೊಂಡು ಈ ದಿನ ನಾನು ಸಂಧಿಗಳ ಮುಂದುವರೆದ ಭಾಗವಾದಂಥ ಸಂಸ್ಕೃತ ಸಂಧಿಗಳು ಅದರ ಬಗ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕಿಂತ ಮುನ್ನ ನಮ್ಮ vijusmart19 YouTube ಚಾನಲ್ನ subscribe ಮಾಡ್ಕೊಳ್ಳಿ. ಬನ್ನಿ, ಈ ಸಂಧಿ ಎಂದರೇನು, ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳ್ಕೊಳ್ಳೋಣ. ಸಂಧಿ ಅಂದರೆ ಸಂಧಿ ಆಗುವ ಎರಡು ಧ್ವನಿ ಘಟಕಗಳು. ಧ್ವನಿ ಘಟಕಗಳು ಅಂದರೆ ಪದಗಳು ಸಂಸ್ಕೃತವಾಗಿದ್ದರೆ ಅದನ್ನು ಸಂಸ್ಕೃತ ಸಂಧಿ ಎಂದು ಕರೆಯಲಾಗುತ್ತದೆ. ಇನ್ನೊಮ್ಮೆ, ಸಂಧಿ ಆಗುವ ಎರಡು ಧ್ವನಿ ಘಟಕಗಳು ಅಂದರೆ ಪದಗಳು ಸಂಸ್ಕೃತವಾಗಿದ್ದರೆ ಅದನ್ನು ಸಂಸ್ಕೃತ ಸಂಧಿ ಎಂದು ಕರೆಯಲಾಗುತ್ತದೆ. ಇದರಲ್ಲಿ ಸಂಸ್ಕೃತ ಸ್ವರಸಂಧಿಗಳು ಹಾಗೂ ಸಂಸ್ಕೃತ ವ್ಯಂಜನ ಸಂಧಿಗಳು ಎಂದು ಎರಡು ವಿಭಾಗಗಳಿವೆ. ಮೊದಲಿಗೆ ಸಂಸ್ಕೃತ ಸ್ವರ ಸಂಧಿಗಳನ್ನು ತಿಳಿಯೋಣ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಇಲ್ಲಿ ಸಂಸ್ಕೃತ ಸಂಧಿಗಳು ಈಗ ಫಾರ್ಮ್ಯಾಟ್ ಇದೆ. ಸ್ವರಸಂಧಿಗಳು ಇವು ಸ್ವರಾಕ್ಷರಗಳು ಪರವಾಗಿ ಸಂಧಿ ಆಗ್ತವೆ. ಸ್ವರಸಂಧಿಗಳು ಯಾವಪ್ಪ ಅಂದರೆ ಮೊದಲನೇದು ಗುಣಸಂಧಿ, ದೀರ್ಘ ಸ್ವರಾದೇಶ ಆಗುತ್ತದು. ಹಾಗೆ ಎ ಓ ಅರ್ಗ್ ಆದೇಶವಾಗಿ ಬರ್ತವೆ. ಮೂರನೇದು ವೃದ್ಧಿ ಸಂಧಿ, ಐ ಔ ಆದೇಶವಾಗಿ ಬರ್ತವೆ. ನಾಲ್ಕನೇದು ಯಣ್ ಸಂಧಿ. ಇದು ಯಣ್ ಸಂಧಿಲಿ ಯಾ ವ ರ ಆದೇಶವಾಗಿ ಬರ್ತವೆ. ಹಾಗೆ ನಾವು ನೋಡಿದಾಗ ವ್ಯಂಜನ ಸಂಧಿಗಳು, ಸಂಸ್ಕೃತದ ವ್ಯಂಜನ ಸಂಧಿಗಳು ಮೊದಲನೇದು ಜಸ್ತ್ವ ಸಂಧಿ, ಇಲ್ಲಿ ಗಾಜ ಡ ದಾಬಗಳಿಗೆ ಆದೇಶ ಆಗ್ತವೆ. ಎರಡನೇದು ಶುತ್ವ ಸಂಧಿ, ಶಾಕಾರ ಚಕಾರ ವರ್ಗ ಆದೇಶವಾಗ್ತವೆ. ಥರ್ಡ್ ಒನ್ ಶುತ್ವ ಸಂಧಿ, ಶ ಮತ್ತು ಟ ವರ್ಗಾದೇಶ ಆಗುತ್ತೆ. ನಾಲ್ಕನೇದು ಚತ್ವ ಸಂಧಿ, ಚ ಆದೇಶವಾಗುತ್ತೆ. ಐದನೇದು ಅನುನಾಸಿಕ ಸಂಧಿ, ನ್ಯ ನ ನ ನ ಮ ಆದೇಶವಾಗಿ ಬರ್ತವೆ. ಅಂದರೆ ಮೂಗಿನಿಂದ ಉಚ್ಚಾರ ಮಾಡುವಂಥ ಅನುನಾಸಿಕ ಅಕ್ಷರಗಳನ್ನು ನ ನ ನ ನ ಮ ಆದೇಶವಾಗಿ ಬರ್ತವೆ ಅನುನಾಸಿಕ ಸಂಧಿ. ಆರನೇದು ವಿಸರ್ಗ ಸಂಧಿ, ವಿಸರ್ಗ ಅದು ಆದೇಶವಾಗಿ ಬರ್ತವೆ. ನೋಡೋಣ ಈಗ ಮುಂದುವರೆದು ಏನು ಅನ್ನೋದು ನೋಡೋಣ. ಅದಕ್ಕಿಂತ ಮುನ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ YouTube ಚಾನಲ್ನ subscribe ಮಾಡ್ಕೊಳ್ಳಿ. ನೋಡೋಣ ಹಾಗೆ ಮುಂದುವರೆದು, ಎರಡು ಸಂಸ್ಕೃತ ಪದಗಳು ಸೇರಿ ಸಂಧಿಯಾದರೆ ಸಂಸ್ಕೃತ ಸಂಧಿಯಾಗುತ್ತದೆ. ಒಂದು ಪದ ಸಂಸ್ಕೃತವಿದ್ದು ಮತ್ತೊಂದು ಕನ್ನಡ ಪದ ಸೇರಿ ಸಂಧಿಯಾದರೆ ಸಂಸ್ಕೃತ ಸಂಧಿಯಾಗಲಾರದು. ನೋಡಿ, ಇದು ಮೇನ್ ಫಾರ್ಮುಲಾ. ಇನ್ನು ಒಂದು ಪದ ಸಂಸ್ಕೃತವಿದ್ದು ಮತ್ತೊಂದು ಕನ್ನಡ ಪದ ಸೇರಿ ಸಂಧಿಯಾದರೆ ಸಂಸ್ಕೃತ ಸಂಧಿಯಾಗಲಾರದು. ಸಂಸ್ಕೃತದಲ್ಲಿ ಕನ್ನಡದಂತೆ ಸಂಸ್ಕೃತ ಸ್ವರ ಪರವಾದರೆ ಸ್ವರಸಂಧಿ ಎಂದು ಕರೆಯಲಾಗ್ತದೆ. ಇನ್ನೊಮ್ಮೆ, ಸಂಸ್ಕೃತ ಸ್ವರಸಂಧಿ ಅಂದರೆ ಕನ್ನಡದಂತೆ ಸಂಸ್ಕೃತ ಸ್ವರ ಪರವಾದರೆ ಸ್ವರಸಂಧಿ ಎಂದು ಕರೆಯಲಾಗುತ್ತದೆ. ವ್ಯಂಜನಕ್ಕೆ ವ್ಯಂಜನ ಅಥವಾ ಸ್ವರ ಪರವಾದರೆ ವ್ಯಂಜನ ಸಂಧಿ ಆಗ್ತದೆ. ಇಷ್ಟು ಒಂದು ಸಂಧಿಯ ಇದು. ಮುಂದೆ ನೋಡೋಣ. ಈಗ ಸಂಸ್ಕೃತದ ಒಂದು ಸ್ವರ ಸಂಧಿಗಳಲ್ಲಿ ನಾಲ್ಕು ಬಗೆಗಳಿವೆ, ನಾಲ್ಕು ಟೈಪ್ ಇದೆ, ಫೋರ್ ಟೈಪ್ಸ್ ಇದೆ. ಮೊದಲನೇದು ಸಾವರ್ಣ ದೀರ್ಘ ಸಂಧಿ. ಸಾವರ್ಣ ದೀರ್ಘ ಸಂಧಿ ಅಂತ ಅಂದರೆ ಅದು ಮೊದಲೇ ಹೇಳ್ತೀವಿ. ಸವರ್ಣ ಅಂದರೆ ಒಂದೇ ವರ್ಗದ ಅಕ್ಷರಗಳು ದೀರ್ಘವಾಗಿದ್ದರೆ ಅದು ಸವರ್ಣ ದೀರ್ಘ ಸಂಧಿ ಆಗುತ್ತದೆ. ಸವರ್ಣ ಸ್ವರಗಳು ಒಂದರ ಮೇಲೊಂದು ಅಂದರೆ ಮುಂದೊಂದು ಬಂದಾಗ ಅವೆರಡರ ಸ್ಥಾನದಲ್ಲಿ ಒಂದೇ ದೀರ್ಘಾಕ್ಷರವು ಆದೇಶವಾಗಿ ಬರುವುದು. ಇದಕ್ಕೆ ಸವರ್ಣ ದೀರ್ಘ ಸಂಧಿ ಎಂದು ಕರೆಯುತ್ತಾರೆ. ಇನ್ನೊಮ್ಮೆ, ಸಾವರ್ಣ ಸ್ವರಗಳು ಒಂದರ ಮುಂದೊಂದು ಬಂದಾಗ ಅವೆರಡರ ಸ್ಥಾನದಲ್ಲಿ ಒಂದೇ ದೀರ್ಘ ಸ್ವರವು ಆದೇಶವಾಗಿ ಬರುವುದು. ಇದಕ್ಕೆ ಸವರ್ಣ ದೀರ್ಘ ಸಂಧಿ ಎಂದು ಕರೆಯುತ್ತಾರೆ. ಆ, ಹ, ಇ, ಈ, ಉ, ಹು ಇವು ಸವರ್ಣ ಸ್ವರಗಳು. ಉದಾಹರಣೆಗೆ ನೋಡಿ, ಸುರ ಪ್ಲಸ್ ಅಸುರ, ಸುರ ಸುರ. ಆ ಇಲ್ಲಿ ಪೂರ್ವ ಪದ ಸುರ ಇದೆ, ಉತ್ತರ ಪದ ಅಸುರ ಇದೆ. ಪೂರ್ವ ಪದದ ಕೊನೆಯ ಸ್ವರ ಸುರ, ರಾದೆ ಆ ಸ್ವರ ಇದೆ. ಹಾಗೆ ಉತ್ತರ ಪದದ ಮೊದಲನೇ ಸ್ವರ ಹ ಇದೆ. ಆ ಪ್ಲಸ್ ಆ ಸುರ ಸುರ ಹ ಆಯಿತು. ಇಲ್ಲಿ ಅಕಾರಕ್ಕೆ ಅಕಾರವಾಗಿ ಪರವಾಗಿ ಆಕಾರ ಆದೇಶವಾಗ್ತದೆ. ಇನ್ನು ಮುಂದೆ ಬಂದಾಗ ರವೀಂದ್ರ. ರವೀಂದ್ರ ಅನ್ನೋದು ರವಿ ಪ್ಲಸ್ ಇಂದ್ರ. ಇದನ್ನು ಬಿಡಿಸಿ ಬರೆದಾಗ ರವಿ ಪ್ಲಸ್ ಇಂದ್ರ ರವೀಂದ್ರ. ಇಕಾರಕ್ಕೆ ಇಕಾರ ಪರವಾಗಿ ಈಕಾರ ಆದೇಶ ಬರ್ತದೆ. ನೋಡಿ, ದೀರ್ಘ ಆಗಿದೆ ಇಲ್ಲಿ. E plus E equals ಈ. ಹಾಗೆ ಗುರುಪದೇಶ ನೋಡಿ, ಗುರು ಪ್ಲಸ್ ಉಪದೇಶ ಗುರುಪದೇಶ. ಇಲ್ಲಿ ಪೂರ್ವ ಪದದಲ್ಲಿ ಕೊನೆಯ ಸ್ವರ ಹೂ ಇದೆ, ಉತ್ತರ ಪದದ ಮೊದಲನೇ ಸ್ವರ ಹೂ ಇದೆ. ಉ ಪ್ಲಸ್ ಹೂ ಗುರುಪದೇಶ. ಹೂ ಆಕಾರಕ್ಕೆ ಊಕಾರ ಪರವಾಗಿ ಊಕಾರ ಆದೇಶವಾಗಿ ಬರುತ್ತೆ. ಮುಂದೆ ಮುಂದೆ ಶುಭ ಪ್ಲಸ್ ಆಶಯ. ನೋಡಿ, ಶುಭಾಶಯ. ಶುಭ ಅಂದ್ರಲ್ಲಿ ಪೂರ್ವ ಪದ, ಇದರಲ್ಲಿ ಪೂರ್ವ ಪದದ ಕೊನೆಯ ಸ್ವರ ಆ ಇದೆ, ಉತ್ತರ ಪದದಲ್ಲಿ ಆಶಯದಲ್ಲಿ ಹ ಇದೆ. ಆ ಪ್ಲಸ್ ಆ ಶುಭಾಶಯ, ಆ ದೀರ್ಘಾಕ್ಷರ ಆಯಿತು. ಆಕಾರಕ್ಕೆ ಆಕಾರ ಪರವಾಗಿ ಆಕಾರ ಆದೇಶವಾದ ಇದು ಸವರ್ಣ ದೀರ್ಘ ಸಂಧಿ ಆಗ್ತದೆ. ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರು, ಗುಣಸಂಧಿ ಬಗ್ಗೆ ತಿಳ್ಕೊಳ್ಳೋಣ. ಆಕಾರಗಳಿಗೆ ಈ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಏಕಾರವು, ಹೂವು ಕಾರಗಳು ಪರವಾದರೆ ಇವೆರಡರ ಸ್ಥಾನದಲ್ಲಿ ಓಕಾರವು, ರುಕಾರವು ಪರವಾದರೆ ಅವೆರಡರ ಸ್ಥಾನದಲ್ಲಿ ಅರ್ಕಾರವು ಆದೇಶವಾಗಿ ಬರುತ್ತದೆ. ಇದಕ್ಕೆ ಗುಣಸಂಧಿ ಎಂದು ಕರೆಯಲಾಗುತ್ತದೆ. ನೋಡಿ, ಮಹೇಶ್ವರ ಪದ ಇದೆ. ಇಲ್ಲಿ ಮಹೇಶ್ವರ ಪದವನ್ನು ಬಿಡಿಸಿ ಬಂದಾಗ ಪೂರ್ವ ಪದ ಮಹಾ ಪ್ಲಸ್ ಈಶ್ವರ, ಮಹೇಶ್ವರ. ಇಲ್ಲಿ ಆಕಾರಕ್ಕೆ ಈ ಕಾರ ಪರವಾಗಿ ಏಕಾರ, ಏಕಾರ ನೋಡಿ ಇಲ್ಲಿ ಆದೇಶವಾಗಿ ಬರ್ತದೆ. ಅದೇ ರೀತಿ ಮಹಾ ಪ್ಲಸ್ ಋಷಿ ಮಹರ್ಷಿ ಪದ, ಮಹರ್ಷಿ ಪದ. ಮಹರ್ಷಿ ಪದದ ಪೂರ್ವ ಪದ ಮಹಾ ಇದೆ, ಹಾಗೆಯೇ ಪ್ಲಸ್ ಋಷಿ, ಉತ್ತರ ಪದ ಋಷಿ ಇದೆ. ಅವೆರಡು ಸಹ ಸೇರಿದಾಗ ಮಹರ್ಷಿ ಆಗುತ್ತೆ. ಇಲ್ಲಿ ಆಕಾರಕ್ಕೆ ಋಕಾರ ಪರವಾಗಿ ಅರ್ಕಾರ ಆದೇಶವಾಗಿ ಬರುತ್ತೆ. ಇನ್ನೊಂದು ಪದ ಚಂದ್ರೋದಯ. ಅದನ್ನು ಬಿಡಿಸಿ ಬರೆದಾಗ ಪದನ ಚಂದ್ರ ಪ್ಲಸ್ ಉದಯ, ಚಂದ್ರೋದಯ ಅಂದರೆ ಆ ಕಾರಕ್ಕೆ ಊಕಾರ ಪರವಾಗಿ ಓಕಾರ ಆದೇಶವಾಗಿ ಬರುತ್ತೆ. ಇಲ್ಲಿ ಚಂದ್ರೋದಯ, ಚಂದ್ರೋದಯದಲ್ಲಿ ಪೂರ್ವಪದ ಚಂದ್ರ, ಚಂದ್ರ ಪ್ಲಸ್ ಉತ್ತರ ಪದ ಉದಯ. ಪೂರ್ವ ಪದದ ಕೊನೆಯ ಸ್ವರ ಹಾ ಇದೆ, ಹಾಗೆ ಉತ್ತರ ಪದದ ಮೊದಲ ಸ್ವರ ಹೂ ಇದೆ. ಆ ಕಾರಕ್ಕೆ ಊಕಾರ ಆದೇಶವಾಗಿ ಓಕಾರ ಆದೇಶವಾಗಿ ಬರುತ್ತೆ, ಚಂದ್ರೋದಯ ಆಗ್ತದೆ ಡಿಯರ್ ಸ್ಟೂಡೆಂಟ್ಸ್. ಹಾಗೆ ಮುಂದುವರೆದು ನಾವು ನೋಡಿದಾಗ ವೃದ್ಧಿ ಸಂಧಿ ಬರೋಣ. ನಾವು ವೃದ್ಧಿ ಸಂಧಿಯ ಸೂತ್ರವನ್ನು ತಿಳ್ಕೊಳ್ಳೋಣ. ವೃದ್ಧಿ ಸಂಧಿ, ವೃದ್ಧಿ ಅಂದರೆ ಬೆಳವಣಿಗೆ ಆಗೋದು ಅಂತ ಅದರ ಅರ್ಥ. ನೋಡೋಣ, ಅದರ ಡೆಫಿನೇಷನ್ ಏನಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ ಡಿಯರ್ ಸ್ಟೂಡೆಂಟ್ಸ್. ಆ ಮತ್ತು ಆಕಾರಗಳಿಗೆ ಎ ಮತ್ತು ಐಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರವು ಅದೇ ಆಕಾರವು ಐಕಾರವು ಓ ಓಕಾರಗಳಿಗೆ ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರವು ಆದೇಶವು ಬರುತ್ತೆ. ಇದಕ್ಕೆ ವೃದ್ಧಿ ಸಂಧಿ ಎಂದು ಕರೆಯುತ್ತಾರೆ. ಇದು ವೃದ್ಧಿ ಸಂಧಿ. ವೃದ್ಧಿ ಸಂಧಿ ಫಾರ್ಮುಲಾ ತಿಳ್ಕೊಳ್ಳೋಣ, ಸೂತ್ರನ. ಆಕಾರಗಳಿಗೆ ಎ ಐಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐ ಕಾರವು, ಓ ಔಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರವು ಆದೇಶವಾಗಿ ಬರುತ್ತವೆ. ಇದಕ್ಕೆ ವೃದ್ಧಿ ಸಂಧಿ ಎಂದು ಕರೆಯುತ್ತಾರೆ. ಉದಾಹರಣೆ ನೋಡೋಣ. ಏಕೈಕ ಪದ ಇದೆ, ಏಕ ಪ್ಲಸ್ ಏಕ. ಅದನ್ನು ಪದವನ್ನು ಬಿಡಿಸಿ ಬರೆದಾಗ ಏಕ ಪ್ಲಸ್ ಏಕ ಅಂದರೆ ಏಕ ಅನ್ನೋ ಪೂರ್ವ ಪದದಲ್ಲಿ ಆ ಸ್ವರವು ಪ್ಲಸ್ ಅಲ್ಲಿ ಉತ್ತರ ಪದದಲ್ಲಿ ಎ ಇದೆ. ಇಲ್ಲಿ ಆ ಪ್ಲಸ್ ಎ ಏಕೈಕ, ಆಕಾರಕ್ಕೆ ಏಕಾರ ಪರವಾದರೆ ಐಕಾರ ಆದೇಶವಾಗಿ ಬರುತ್ತೆ. ಅದೇ ರೀತಿ ವನೌಷಧ, ವನೌಷಧ ಪದವನ್ನು ಬಿಡಿಸಿ ಬರೆದಾಗ ಪೂರ್ವ ಪದ ವನ ಪ್ಲಸ್ ಉತ್ತರ ಪದ ಔಷಧ. ಇಲ್ಲಿ ಪೂರ್ವ ಪದದ ಕೊನೆಯ ಸ್ವರ ಹ ಇದೆ, ಹಾಗೆಯೇ ಉತ್ತರ ಪದದ ಮೊದಲ ಸ್ವರ ಹೌ ಇದೆ. ಅಲ್ಲಿ ಅದು ಆಕಾರಕ್ಕೆ ಔಕಾರ ಪರವಾಗಿ ಔಕಾರ ಆದೇಶ ಸೇಮ್ ಬರ್ತಾ ಇದೆ. ಇಲ್ಲಿ ವನೌಷಧ ಆಯಿತು ನೋಡಿ. ಅದೇ ರೀತಿ ಮಹೋನ್ನತಿ ಅನ್ನೋದು ಅದನ್ನು ಬಿಡಿಸಿ ಬರೆದಾಗ ಪೂರ್ವ ಪದ ಮಹಾ ಪ್ಲಸ್ ಉತ್ತರ ಪದ ಔನ್ನತ್ಯ ಆಗುತ್ತೆ. ಪೂರ್ವ ಪದದ ಕೊನೆಯ ಸ್ವರ ಹ ಇದೆ, ಉತ್ತರ ಪದದ ಮೊದಲ ಸ್ವರ ಔವಿದೆ. ಆಕಾರಕ್ಕೆ ಔಕಾರ ಪರವಾಗಿ ಔಕಾರ ಆದೇಶ ಬರುತ್ತದೆ. ಇಲ್ಲಿ ಮಹೋನ್ನತ ಅನ್ನೋದು ಇದೆ ನೋಡಿ. ಮುಂದೆ ಹಾಗೆ ಬಂದಾಗ ಯಣ್ ಸಂಧಿ, ಯಣ್ ಸಂಧಿ, ಈ ಯಣ್ ಸಂಧಿ ತಿಳ್ಕೊಳ್ಳೋಣ. ಯಣ್ ಸಂಧಿಯ ಸೂತ್ರನ, ಯಣ್ ಸಂಧಿ ತಿಳ್ಕೊಳ್ಳೋಣ, ಅದರ ಸೂತ್ರ ತಿಳ್ಕೊಳ್ಳೋಣ. ಯಣ್ ಸಂಧಿ ಅಂದರೆ ಏನಾಗಾದ್ರೆ ಅನ್ನೋದ್ರ ಬಗ್ಗೆ ತಿಳಿಯೋದಾದರೆ ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಈ ಊರುಕಾರಗಳಿಗೆ ಸವರ್ಣವಲ್ಲದ ಅಂದರೆ ಒಂದೇ ವರ್ಣವಲ್ಲದ ಸ್ವರ ಬರವಾದರೆ ಈ ಈ ಕಾರಗಳಿಗೆ ಇ ಕಾರವು, ಊಕಾರಕ್ಕೆ ಹೂಕಾರವು, ಊಕಾರಕ್ಕೆ ಹುಕಾರವು, ಋಕಾರಕ್ಕೆ ಋಕಾರವು ಆದೇಶವು ಬರುತ್ತದೆ. ಇದಕ್ಕೆ ಯಣ್ ಸಂಧಿ ಎನ್ನುವರು ಅಥವಾ ಎನ್ನುತ್ತೇವೆ.
ಇನ್ನೊಮ್ಮೆ ಈ ಉ ರುಕಾರಗಳಿಗೆ ಸವರ್ಣವಲ್ಲದ ಅಂದರೆ ಒಂದೇ ವರ್ಣವಲ್ಲದ ಸ್ವರ ಪರವಾದರೆ ಈ ಈ ಕಾರಗಳಿಗೆ ಹುಕಾರವು, ಊಕಾರಕ್ಕೆ ಹುಕಾರವು, ಉಕಾರಕ್ಕೆ ಉಕಾರವು ಒಂದು ಎರಡು ಸಲ ರಿಪೀಟ್ ಆಗಿದೆ ಇದು. ಅಂದರೆ ಊಕಾರಕ್ಕೆ ವಕಾರ ಅಂತ, ರುಕಾರಕ್ಕೆ ರುಕಾರವು, ಅಂದರೆ ರುಕಾರಕ್ಕೆ ರಕಾರವು ಆದೇಶವೇ ಬರುತ್ತೆ. ಇದಕ್ಕೆ ಯಣ್ ಸಂಧಿ ಎನ್ನುತ್ತೇವೆ. ಉದಾಹರಣೆ ನೋಡಿದಾಗ ಅತ್ಯಂತ ಒಂದು ಪದ ಇದೆ, ಅದನ್ನು ಬಿಡಿಸಿ ಬರೆದಾಗ ಪೂರ್ವ ಪದ ಅತಿ ಪ್ಲಸ್ ಅಂತ ಅನ್ನೋದು ಉತ್ತರ ಪದ. ಇಲ್ಲಿ ಪೂರ್ವ ಪದದ ಕೊನೆಯ ಸ್ವರ ಹಿ ಇದೆ, ಉತ್ತರ ಪದದ ಮೊದಲ ಸ್ವರ ಏನಿದೆ ಹಾ ಇದೆ. ಇಲ್ಲಿ ಈ ಇಕಾರಕ್ಕೆ ಯಕಾರ ಆದೇಶ ಬರುತ್ತೆ ನೋಡಿ, ಅತ್ಯಂತ ಯಾಕಾರ ಬಂತು ನೋಡಿ. ಇಲ್ಲಿ ಅದೇ ರೀತಿ ಪ್ರತ್ಯುತ್ತರ, ಪ್ರತಿ ಪ್ಲಸ್ ಉತ್ತರ ಪ್ರತ್ಯುತ್ತರ, ಈ ಕಾರಕ್ಕೆ ಯಕಾರ ಆದೇಶ ಸೇಮ್. ಆದಿ ಪ್ಲಸ್ ಆತ್ಮ ಆಧ್ಯಾತ್ಮ ನೋಡಿ, ಇಲ್ಲಿ ಆಧ್ಯಾತ್ಮ ಪದ ಆದಿ ಪೂರ್ವ ಪದದಲ್ಲಿ ಇಕಾರ ಇದೆ. ಆತ್ಮ ಅನ್ನೋದು ಇಲ್ಲಿ ನಾವು ಇಲ್ಲಿ ಗುರುತಿಸಿದ್ರು ಆಕಾರ ಸ್ವರ ಇದ್ರೂ ಸಹ ಯಕಾರ ಆದೇಶ ಬರುತ್ತೆ. ಇಲ್ಲಿ ಮನ್ವಂತರ, ಮನು ಪ್ಲಸ್ ಅಂತರ ಮನ್ವಂತರ, ಉಕಾರಕ್ಕೆ ವಕಾರ ಆದೇಶ ಬರುತ್ತೆ. ಪಿತೃ ಪ್ಲಸ್ ಅರ್ಜಿತ ಪಿತ್ರಾರ್ಜಿತ, ರುಕಾರಕ್ಕೆ ಋಕಾರವು ಅಂದರೆ ರುಕಾರಕ್ಕೆ ರಾಕಾರವು ಆದೇಶವಾಗಿ ಬರುತ್ತೆ. ಇಂತಹ ಸಂಧಿಗಳನ್ನು ನಾವು ಯಣ್ ಸಂಧಿ ಎಂದು ಕರೆಯುತ್ತೇವೆ. ಇಲ್ಲಿಗೆ ಸಂಸ್ಕೃತ ಸ್ವರ ಸಂಧಿಗಳು ಬಗ್ಗೆ ಮುಗೀತು. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ YouTube ಚಾನಲ್ vijusmart19 subscribe ಮಾಡ್ಕೊಳ್ಳಿ. ಸರ್ವ ಜನ ಸುಖಿನೋ ಭವಂತು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು.